ಮಹಾಶಿವರಾತ್ರಿ ನಿಮಿತ್ತ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಚಿಕ್ಕೋಡಿ ಪಟ್ಟಣದ ಪುರಾತನ ಕಾಲದ ಮಹಾದೇವ ದೇವಸ್ಥಾನದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ಜರುಗಿದ್ವು. ತಡರಾತ್ರಿ ಎರಡು ಗಂಟೆಯಿಂದ ಮಹಾದೇವನಿಗೆ ರುದ್ರಾಭಿಷೇಕ, ಮಹಾಭಿಷೇಕ, ವಿಶೇಷ ಅಲಂಕಾರ ಪೂಜೆ ಜರುಗಿದ್ವು. ತಡರಾತ್ರಿಯಿಂದಲೇ ಮಹಾದೇವನ ದರ್ಶನ ಪಡೆಯಲು ನೂರಾರು ಭಕ್ತರು ದೇವಸ್ಥಾನಕ್ಕೆ ಆಗಮಿಸಿ ದರ್ಶನ ಪಡೆಯುತ್ತಿದ್ದಾರೆ. ಈ ದೇವಸ್ಥಾನ ವಿಶೇಷವಾಗಿದ್ದು ಭಕ್ತರ ಇಷ್ಟಾರ್ಥ ಸಿದ್ಧಿಯಾಗುತ್ತದೆಂಬ ನಂಬಿಕೆ ಇದೆ. ಹಾಗೂ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ಕಮಿಟಿಯವರು ಬಹಳ ಶ್ರಮ ಪಟ್ಟಿದ್ದಾರೆ. ಹಾಗೂ ಮಹಾದೇವನ ಕೃಪಾ ಆಶೀರ್ವಾದ ಪಡೆದ ಸದ್ಭಕ್ತರು ಕೂಡ ಸಹಾಯಧನವನ್ನ ನೀಡಿದ್ದಾರೆಂದು ದೇವಸ್ಥಾನದ ಅರ್ಚಕರು ತಿಳಿಸಿದರು. ಮತ್ತು ನಮ್ಮ ದೇವಸ್ಥಾನದ ಕಮಿಟಿಯ ಪರವಾಗಿ ಎಲ್ಲಾ ಸದ್ಭಕ್ತರಿಗೆ ಮಹಾಶಿವರಾತ್ರಿಯ ಶುಭಾಶಯ ತಿಳಿಸಿದ್ರು.
ಜನರಿಗೆ ಮಹಾಪ್ರಸಾದವನ್ನು ಮಾಡಿದ್ದಾರೆ. ಅದಕ್ಕಾಗಿ ಸುಮಾರು ವರ್ಷಗಳಿಂದ ಹತ್ತು ವರ್ಷ ಆಯಿತು, ಯಾರೂ ಭಕ್ತರ ಕಡೆಯಿಂದ ದೇಣಿಗೆ ಸಂಗ್ರಹ ಇಲ್ಲ. ಈ ಮಠದ ಈ ದೇವಸ್ಥಾನದ ಯಾವುದೇ ಥರದ ಆದಾಯಗಳಿಲ್ಲ. ಎಲ್ಲವೂ ಭಕ್ತರ ಮೂಲಕವಾಗಿ ಬಂದಿರತಕ್ಕಂಥ ಹಣದಿಂದ ಭಕ್ತರಿಗೆ ಏನಾಗ್ತದೆ ಸಹಾಯವನ್ನು ಮಾಡಿ ಭಕ್ತರಿಗೆ ಅನುಕೂಲಕ್ಕಾಗಿ ಭಕ್ತರಿಗೋಸ್ಕರವಾಗಿ ಖರ್ಚು ಮಾಡಿ ಮತ್ತು ಜಾತ್ರೆ ಮುನ್ನ ಮತ್ತು ಖಾಲಿ ಆಗ್ತಕ್ಕಂಥ ಸಂದರ್ಭ ಬರ್ತದೆ. ಅದಕ್ಕಾಗಿ ಇದಕ್ಕೆ ಯಾವುದೇ ಥರದ ಸೋರ್ಸ್ ಇಲ್ಲ. ಅದಕ್ಕಾಗಿ ಭಕ್ತರೇ ಇದಕ್ಕೆ ನಿಜವಾಗಿರ್ತಕ್ಕಂಥ ಸೋರ್ಸ್. ಅದಕ್ಕಾಗಿ ಅಂದಿನಿಂದ ಇಂದಿನವರೆಗೂ ಎಲ್ಲರೂ ತನು ಮನದಿಂದ ಸೇವೆ ಸಲ್ಲಿಸಿ ಈ ಮಹಾದೇವನ ಮೇಲೆ, ದೇವಸ್ಥಾನದ ಮೇಲೆ ಬಹಳಷ್ಟು ಅಪಾರವಾಗಿರ್ತಕ್ಕಂಥ ಭಕ್ತಿಯನ್ನು ಇಟ್ಕೊಂಡಿದ್ದಾರೆ. ಅದಕ್ಕಾಗಿ ಆ ಅವ್ರೇನು ಭಕ್ತರೇನು ಕೊಟ್ಟಿದ್ದಾರೆ ಇದೆಲ್ಲವೂ ನಿರಂತರವಾಗಿ ಅವ್ರು ಯಶಸ್ವಿ ಆಗೋದಕ್ಕೋಸ್ಕರವಾಗಿ ಹೆಚ್ಚಿನವಾಗಿರ್ತಕ್ಕಂಥ ಶ್ರಮ ವಹಿಸಿ ನಮ್ಮ ಮಹಾದೇವ ದೇವಸ್ಥಾನದ ಕಮಿಟಿಯವರು ಅಂದಿನಿಂದ ಇಂದಿನವರೆಗೆ ಬಹಳಷ್ಟು ತಮ್ಮ ಶಕ್ತಿ ಮೀರಿ ಪ್ರಯತ್ನವನ್ನು ಮಾಡಿ ಇಷ್ಟೆಲ್ಲ ನಡೀಬೇಕಂದ್ರೆ ಮಹಾದೇವ ದೇವಸ್ಥಾನ ಕಮಿಟಿಯವರ ಎಲ್ಲ ಸಹಾಯ ಸಹಕಾರದಿಂದ ಅವರ ಶ್ರಮದಿಂದ ಇಷ್ಟು ದಿವಸ ಈ ಕಾರ್ಯಕ್ರಮ ನಡೆದಿದೆ ಅನ್ನತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ ನಾಡಿನ ಎಲ್ಲ ಸಮಸ್ತ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇವೆ. ನಾಳೆ ಎಲ್ಲ ಭಕ್ತಾದಿಗಳು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಆಗಮಿಸಿ ಮಹಾಪ್ರಸಾದವನ್ನು ಸ್ವೀಕರಿಸಿ.
Uday Hosmani, K M M Kannada news, Chikkodi.